ಗುರುಗಳೇ, ಹಲವರನ್ನ ನಾವು ಮಾತಾಡಿಸೋ ಸಂದರ್ಭದಲ್ಲಿ ಹೇಗಿದ್ದೀರಾ ಅಂತ ಕೇಳಿದ್ರೆ ಎಲ್ಲ ಚೆನ್ನಾಗಿದೆ, ಶಾಂತಿ ಒಂದಿಲ್ಲ, ನೆಮ್ಮದಿ ಇಲ್ಲ, ಯಾಕೋ ಏನೋ ಸರಿ ಇಲ್ಲ, ಈ ಥರದ ಮಾತುಗಳನ್ನು ಹೇಳ್ತಾ ಇರ್ತಾರೆ. ನನಗೆ ಹೇಳಿ, ಅಶಾಂತಿಗೆ ಕಾರಣ ಏನು? ಈ ರೀತಿ ನೆಮ್ಮದಿ ಇಲ್ಲದ ಬದುಕನ್ನು ನಡೆಸ್ತಿದ್ದಾರೆ ಅನ್ನೋದರೆ ಅದೊಂದು ಬದುಕ ಅಂತ.
ನೆಮ್ಮದಿ ಮುಖ್ಯವಾಗಿ ನನಗೆ ನೆಮ್ಮದಿ ಬೇಕು ಅನ್ನುವಂಥದ್ರಲ್ಲೇ ನನಗೆ ಅನ್ನುವಂಥದ್ದು ಬಿಟ್ಬಿಡ್ಬೇಕು, ಬೇಕು ಅನ್ನೋದು ಬಿಟ್ಬಿಡ್ಬೇಕು. ನೆಮ್ಮದಿ ತನಗೆ ತಾನೇ ಇದೆ ಅಲ್ವಾ? ನನಗೆ ನೆಮ್ಮದಿ ಬೇಕು ಅನ್ನುವಂಥದ್ರಲ್ಲೇ ಕ್ವಶನ್ಗೆ ಆನ್ಸರ್ ಕೂಡ ಇದೆ. ಹಾಗಿದ್ರೂ ಕೂಡ ನಮ್ಮ ಮನೆಯ ಕುಟುಂಬಕ್ಕೆ ಸಂಬಂಧಪಡುವಂತಹ ನಮಗೆ ನೆಮ್ಮದಿ, ಶಾಂತಿ, ಮನೆ ಕುಟುಂಬದಲ್ಲಿ ಎಲ್ಲರಲ್ಲೂ ಕೂಡ ಮುಗುಳ್ನಗೆ ಒಂದು ಆರೋಗ್ಯಕರವಾದ ಜೀವನ ಮತ್ತು ಸಮೃದ್ಧಿಯಾದ ಜೀವನ, ನಮಗೆ ಏನು ಬೇಕೋ ಬೇಡ ಅನ್ನುವಂಥದ್ದೆಲ್ಲನೂ ಕೂಡ ನಿರ್ಧರಿಸುವಂಥದ್ದು ಭಗವಂತ. ನಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ನಮಗೆ ಒಲಿದು ಬರುವಂಥದ್ದನ್ನು ಕೂಡ ನಮ್ಮ ಇಷ್ಟ ದೇವತೆ ಮತ್ತು ಕುಲದೇವತೆ. ನಮ್ಮ ಈ ಕುಲದೇವತೆ ಆರಾಧನೆಯಿಂದ ಮತ್ತು ಇಷ್ಟ ದೇವರ ಆರಾಧನೆಯಿಂದ ಹೇಗೆ ನಾವು ಅನುಸರಿಸ್ತಾ ಇದ್ದೀವಿ ಮತ್ತು ಪದ್ಧತಿಗಳನ್ನು ಎಷ್ಟರ ಮಟ್ಟಿಗೆ ನಾವು ಪರಿಪಾಲನೆ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು ತುಂಬಾ ಮುಖ್ಯವಾಗಿರುತ್ತದೆ, ಮುಖ್ಯವಾದ ಅಂಶನೂ ಹೌದು. ಹೀಗಿರುವಾಗ ಮನೆ ವಾಸ್ತು ವಿಷಯದಲ್ಲಾಗಿರ್ಬೋದು, ಮನೆ ಹೆಬ್ಬಾಗಿಲಿಂದ ಆಗಿರ್ಬೋದು, ಮನೆಯಲ್ಲಿ ಇರುವಂತಹ ಅಡಚಣೆಗಳಿಂದ, ಆಲೋಚನೆಗಳಿಂದ ನಮ್ಮಲ್ಲಿ ಹೊಸ ಚೈತನ್ಯ ಹುಟ್ಕೋಬೇಕು, ನಮ್ಮ ಮನೆಗೆ ಒಂದು ಸಮೃದ್ಧಿಯಾದ ಒಂದು ಕಳೆ ಬರಬೇಕು ಅಂತಂದರೆ ನಾವು ಎಷ್ಟೇ ವಿಶ್ವಾಸದಿಂದ, ಪ್ರೀತಿ ವಿಶ್ವಾಸದಿಂದ ಮತ್ತು ಮನೆ ಕುಟುಂಬಕ್ಕೆ ಆರಾಧ್ಯ ದೇವರು ಅನ್ನುವಂಥದ್ದು ಏನಿರುತ್ತೋ ಆ ಭಗವಂತನನ್ನು ಎಷ್ಟರ ಮಟ್ಟಿಗೆ ನಾವು ಪರಿಪೂರ್ಣವಾಗಿ ಮನೆ ಸದಸ್ಯರೆಲ್ಲನನ್ನು ಕೂಡ ನಮಸ್ಕರಿಸ್ತೀವಿ ಅನ್ನುವಂಥದ್ದು. ಗುರು ಹಿರಿಯರಿಗೆ ಗೌರವ ಕೊಡುವಂಥದ್ದು, ಮನೆ ಕುಟುಂಬಕ್ಕೆ ಸಂಬಂಧಪಡುವಂತಹ ಸಂಪ್ರದಾಯಗಳನ್ನು, ಮನೆ ಹಿರಿಯರು ಹೇಳಿಕೊಟ್ಟಂತಹ ಸಂಪ್ರದಾಯಗಳನ್ನು ಚಾಚೂ ಚಪ್ತಿರ ನಾವು ಪರಿಪಾಲನೆ ಮಾಡಿದಾಗ ಇದರಲ್ಲಿ ನಮಗೆ ಎಲ್ಲ ರೀತಿಯ ಗುಣಗಳು ಅನ್ನುವಂಥದ್ದು ಕನೆಕ್ಟ್ ಆಗುತ್ತೆ ಮತ್ತು ಮನೆಯ ಕುಟುಂಬದ ಸಮೃದ್ಧಿ ಅನ್ನುವಂಥದ್ದು ಕೂಡ ನಮಗೆ ಒಳ್ಳೆಯದು, ಅನುಕೂಲ ಅನ್ನುವಂಥದ್ದು ಆಗುತ್ತೆ. ನಮ್ಮ ಸಂಕಲ್ಪ ಸಿದ್ಧಿ ಅನ್ನುವಂಥದ್ದು ಏನಿದೆಯೋ ಅದರಲ್ಲೂ ಕೂಡ ಸಕ್ಸಸ್ ಅನ್ನುವಂಥದ್ದು ಕಂಡುಕೋಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.